ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಪುರುಷರಲ್ಲಿ ಬಂಜೇತನದ ಸಮಸ್ಯೆ ಯಾಕೆ ಉಂಟಾಗುತ್ತೆ, ಹಾಗಾದ್ರೆ ಇದಕ್ಕೆ ಯಾವ ರೀತಿಯ ಚಿಕಿತ್ಸೆಯನ್ನ ತಗೊಳ್ಬೇಕು, ಲೈಫ್ ಸ್ಟೈಲಿಂದ ಕೂಡ ಈ ರೀತಿಯ ಸಮಸ್ಯೆಗಳೇನಾದರೂ ಉಂಟಾಗುತ್ತಾ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ GS Kumar ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಮೊದಲನೇದಾಗಿ ಪ್ರೋವೈಟಲ್ನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಎಕ್ಸಲೆಂಟ್. ವೈಟಲ್ ಅಂದರೆ ಸಾಧಾರಣವಾಗಿ ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಪ್ರಮುಖವಾಗಿ ಇದು ನಮ್ಮ ಜೀವನದಲ್ಲಿ ಬೇಕು. ನಮ್ಮ ಜೀವನದಲ್ಲಿ ಏನು ಬೇಕು? ನಾನು ಇಲ್ಲಿ ಮುಂದ್ಗಡೆ ಕೂತಿರೋನು ಒಂದು ಗುರುತು ಸಿಗಬೇಕು ಅಂದರೆ ನಿಮ್ಮ ಚರ್ಮ ತುಂಬ ಆರೋಗ್ಯವಾಗಿರಬೇಕು. That's the main thing. ಇದೇನು ಮಾಡುತ್ತೆ ಅಂದರೆ ಟೆಂಪ್ರೇಚರನ್ನು ತುಂಬ ಉಳಿಸ್ಕೊಳ್ಳುತ್ತೆ. ಆವಾಗ ಚಳಿನ ತಡ್ಕೊಳಕ್ಕಾಗತ್ತೆ, ಬಿಸಿಲು ತಡ್ಕೊಳಕ್ಕಾಗತ್ತೆ, ನಮ್ಮ ಚರ್ಮ ಆರೋಗ್ಯವಾಗಿ ಕಾಣುತ್ತೆ. That is a very important one what we call temperature. ಈಗ ಕೊರೋನಾ ಬಂತಲ್ಲ, ಹೋದ ತಕ್ಷಣ ಎಲ್ಲ ಹಿಂಗೆ ಇಟ್ಕೊಂಡು ಹಿಂಗೆ ನೋಡೋರು. So temperature is very very important. Second, ನಾವು ಏನು ನೋಡ್ತೀವಿ ಅಂದರೆ after that the heart beat is very important. ಈ ಥರ ವೈಟಲ್ ಸೈನ್ಸ್ ಅಂತ ಯಾರೋ ಒಂದು ವ್ಯಕ್ತಿ ಬರ್ತಾನೆ, ಎಷ್ಟು ಆರೋಗ್ಯವಾಗಿದ್ದಾನಂದ್ರೆ ಅವನು ಲುಕ್ಸ್ ಅಂತ ನೋಡ್ತೀವಿ. ಕೆಲ ಟೈಮ್ನಲ್ಲಿ ಬರುವಾಗಲೇ ತುಂಬ ಹಳದಿ ಕಲರ್ ಕಾಣಿಸ್ಕೊಳ್ಳುತ್ತೆ ಆ ಚರ್ಮದಲ್ಲಿ. Then we know very well, okay, ಅವನಿಗೆ ಅಮೂಲ್ಯವಾದ ತುಂಬ ಇಂಪಾರ್ಟೆಂಟ್ ಆಗಿರೋದು ಆ ಲಿವರ್ ಕೆಟ್ಟೋಗ್ಬಿಟ್ಟಿದೆ, what we call ಕಾಮಾಲೆ ಇಲ್ಲಾಂದರೆ ಜಾಂಡಿಸ್ ಅಂತ ಹೇಳ್ತೀವಿ. ಸೊ ಅದನ್ನು ನಾವು ಇಂಗ್ಲೀಷ್ ಟರ್ಮಿನಾಲಜಿ ಏನಾದರೂ ಮೆಡಿಸಿನ್ನಲ್ಲಿ ಇಕ್ಟೀರಸ್ ಅಂತ ಹೇಳ್ತೀವಿ. ಕೈಯೆಲ್ಲ ನೋಡ್ತೀವಿ. This all comes under vital signs. Pro ಅಂದರೆ ಈ ವೈಟಲನ್ನು ನಿಮ್ಮ ದೇಹಕ್ಕೆ, ನಿಮ್ಮ ಆರೋಗ್ಯಕ್ಕೆ ಏನು ಅಡ್ಡ ಪರಿಣಾಮ ಇಲ್ಲದೆ ನಮ್ಮ ಆರೋಗ್ಯವನ್ನು, ರೋಗ ನಿರೋಧಕ ಶಕ್ತಿಯನ್ನು ಹೆಲ್ತ್ ನಿಲ್ಲಿಸೋದು ಅವರ್ ಪ್ರೋ ವೈಟಲ್ ಹೆಲ್ತ್. ಈ ಜೊತೆಯಲ್ಲಿ ನಾವು Pro Vital Health homeopathy and aesthetic clinic ಅಂತ ಹೇಳ್ತೀವಿ. ಆಸ್ಥೆಟಿಕ್ ಅಂದ ತಕ್ಷಣ ಫಸ್ಟ್ ನೀವೇನು ಮುಖ ಸ್ವಲ್ಪ ಮಿಣಮಿಣ ಅಂತ ಕಾಣಬೇಕು, what we call ಹೈಡ್ರೋಫೇಶಿಯಲ್ಸ್ ಮಾಡ್ತೀವಿ. ಕೆಲ ಟೈಮ್ನಲ್ಲಿ ಮೈಕ್ರೋ ನೀಡ್ಲಿಂಗ್ ಅಂತ ಮಾಡ್ತೀವಿ. ಅದೇ ನಾವು PRP ಅಂತ ಆ ಪ್ಲೇಟ್ಲೆಟನ್ನು ತೆಗೆದು ಕೆಲ ಟೈಮ್ನಲ್ಲಿ ಡೆನ್ಸಿಟಿ ಆಫ್ the hair ಕಮ್ಮಿ ಇರುತ್ತೆ, ಕೆಲ ಟೈಮ್ ಹೇರ್ ಎಲ್ಲ ಸರಿಯಾಗಿರಲ್ಲ, ಆಸ್ಥೆಟಿಕ್ ಇದರಲ್ಲಿ ಬರುತ್ತೆ. ನಾವು ಇದು ಒಂದು ವೈಟಲ್, ಪ್ರೋ ವೈಟಲ್ ಅಂದರೆ ಆರೋಗ್ಯನೂ ಚೆನ್ನಾಗಿರಬೇಕು, ಆ ಜೊತೆಯಲ್ಲಿ ಸ್ವಲ್ಪ ಎಕ್ಸ್ಟರ್ನಲ್ ಸ್ವಲ್ಪ ಮಿನಮಿನ ಇದು ಒಂದು ಕುತೂಹಲ ಜಾಸ್ತಿ ಇರಬೇಕು. ಇದೆಲ್ಲ ವಿತ್ ಎಕ್ಸಲೆಂಟ್ ಆ್ಯಂಬಿಯನ್ಸ್, ಒಳ್ಳೆ ಕ್ವಾಲಿಫೈಡ್ ಡಾಕ್ಟರ್ಸ್ ಜೊತೆಯಲ್ಲಿ ಒಳ್ಳೆ ಒಳ್ಳೆ ಬ್ರಾಂಚಸ್ ಇನ್ನು ಇಂಪಾರ್ಟೆಂಟ್ ಸಿಟಿ ಲೈಕ್ ಬ್ಯಾಂಗ್ಳೂರ್ನಲ್ಲಿ ಅಂದರೆ we are got in Jayanagar, we are got in Indiranagar, then we are got in Malleshwaram, ಅದಾದ ಮೇಲೆ Davanagere, important cities like Mysuru, Belgaum, Hubli, ಈ ಥರ ಎಲ್ಲ ಕಡೆಯೂ ಇತ್ತು. ಒಂದು ಆರೋಗ್ಯನೂ ಕೊಡಬೇಕು, ಆ ಜೊತೆಯಲ್ಲಿ ಒಂದು ಮಿನಮಿನ ಒಂದು ಸುಂದರತ ಅವರ ಲೈಫ್ನಲ್ಲಿ ಬರಬೇಕು ಅಂದರೆ ಅವರ ಪ್ರೋ ವೈಟಲ್ ಹೆಲ್ತ್ is ಹೋಮಿಯೋಪತಿಕಲಿ ಏನು ಅಡ್ಡ ಪರಿಣಾಮ ಇಲ್ಲದೆ ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ಓಕೆ ಡಾಕ್ಟರ್, ಹಾಗೇನೇ ಈಗ ಇನ್ಫರ್ಟಿಲಿಟಿ ಅಂದರೆ ಸಾಕಷ್ಟು ಜನ ತಿಳ್ಕೊಳ್ತಾ ಇದ್ರು ಬರೀ ಮಹಿಳೆಯರಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ ಅಂತ.
ರೈಟ್ ರೈಟ್ ರೈಟ್
ಆದರೆ ಈಗ ಪುರುಷರಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ ಅನ್ನೋದು ಸ್ವಲ್ಪ ಸ್ವಲ್ಪ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇರುವಂತಹ ವಿಷಯ.
ಹೌದು ಹೌದು,
ಪುರುಷರಲ್ಲಿ ಬಂಜೆತನ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಏನು ಅಂತ?
that's a very good question. What happens, ಮುಂಚೆಲ್ಲ ಮದುವೆ ಆಯಿತು, ಗಟ್ಟಿ ಮೇಳ ಆಯಿತು, ತಾಳಿ ಕಟ್ಟಾಯಿತು, ಒಂದು ತಿಂಗಳಾಯಿತು. ಅಜ್ಜಿ ಬರ್ತಾಳೆ, ಏನೇ ವಿಶೇಷ ಇದಾ ಅಂತ ಕೇಳ್ತಾಳೆ. ಅಂದರೆ ನಿಮ್ಮ ಮನೆ ವಂಶವೃದ್ಧಿ ಆಗಬೇಕು, ಮಗು ಬೇಕು, ಮೊಮ್ಮಗು ಅಪ್ಪ ಅಮ್ಮ ಅಂದ್ಕೊಳ್ತಾರೆ, ಮೊಮ್ಮಗು ಬೇಕು ಅಂತಾರೆ. ಅಲ್ಲಿ ಹೋದ ಅಜ್ಜ ಕೂತಿರ್ತಾರೆ, ನನ್ನ ಆ ಚಿಕ್ಕ ಗ್ರೇಟ್ ಗ್ರ್ಯಾಂಡ್ ಸನ್ ಎಲ್ಲ ಬೇಕು, ಡಾಕ್ಟ್ರೆಲ್ಲ ಬೇಕು ಅಂತಾರೆ. ವಾತಾವರಣ ತುಂಬ ಚೆನ್ನಾಗಿದೆ, ಆ ಇಬ್ಬರು ಸಂತೋಷದಲ್ಲಿ ಇದ್ದಾರೆ, ಆರೋಗ್ಯ ಬಗ್ಗೆ ಚೆನ್ನಾಗಿ ಗಮನ ಕೊಡ್ತಾ ಇದ್ದಾರೆ. ಮನೆ ವಂಶವೃದ್ಧಿ ಆಗಬೇಕಂದ್ರೆ that's a very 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 important one. ಸಾಧಾರಣವಾಗಿ ಒಂದು ಹೆಂಗಸರಿನಲ್ಲಿ ಒಂದೊಂದು ಋತುಚಕ್ರ ಅಂತ ಹೇಳ್ತೀವಲ್ಲ, ಋತುಚಕ್ರ is one cycle ಅನ್ನೋದು, it is waiting. ದೊಡ್ಡೋಳಾದ ಮೇಲೆ ಮುಟ್ಟೆಲ್ಲ ಫಸ್ಟು ಋತುವತಿ ಆದ ಮೇಲೆ ಫಸ್ಟ್ ಡೇಯಿಂದ ಕೊನೆ, I mean almost what we call menopause ಅಂತ ಹೇಳ್ತೀವಿ, ಆ ಟೈಮ್ ತನಕ ಒಂದೊಂದು ತಿಂಗಳು ದಟ್ ಅಂಡ, that ovum what we use to call it is waiting. Oh, some sperm is going to come. So ಸಮೂಹ ಮಾಡ್ತಾ ಇದ್ದಾರೆ, then it's going to ಆ ಥರ ಮದುವೆ ಆಯಿತು. Then ಒಂದು ಸೋಷಿಯಲ್ ಇನ್ಸ್ಟಿಟ್ಯೂಷನ್ ಜೊತೆಯಲ್ಲಿ ನಮ್ಮ ವಂಶವೃದ್ಧಿ ಆಗುತ್ತೆ ಅಂದರೆ ನಾರ್ಮಲ್ ಆಗಿ ಇದೆಲ್ಲ ನಡೆಯುತ್ತೆ. This what first what we call fertile ಅಂದರೆ ವಯಸ್ಸು ಕರೆಕ್ಟ್ ಆಗಿದೆ. ಒಂದು ಈಗೆಲ್ಲ ಒಂದು ನಾವು ಏನು ಮಾಡಿದ್ವಿ, ಸೋಷಿಯಲ್ ಆಗಿ ಒಂದು 21 ಆಗಲಿ, ಅದಾದ ಮೇಲೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋಣ, ಅದೇ ಥರ ಒಂದು 25 ಆಗಲಿ, ಅವರೆಲ್ಲ ಒಂದು ಇದರಲ್ಲಿ ಸೆಟಲ್ ಆಗಿರ್ತಾರೆ. ಒಂದು ಮಿನಿಮಮ್ ಏಜ್ ಅಂತ ನಾವು ತಂದಿದ್ದೀವಿ ನಾವು. ಇದು ಕೆಲವು ಟೈಮ್ನಲ್ಲಿ all those urban cultures and then ನಾವು ವಿಲೇಜ್ ಕಲ್ಚರ್ ಅಂತ ಇಟ್ಕೊಳ್ಳೋಣ. ವಿಲೇಜ್ ಅಂದರೆ ಇನ್ನು ಅಷ್ಟೊಂದು ತಿಳುವಳಿಕೆ ಅಲ್ಲಿ ಹೋಗಿಲ್ಲ, ಬಟ್ ಅರ್ಬನ್ನಲ್ಲಿ ಬಂದಿದೆ. ಸೊ ಈ ಥರ ಇರ್ತಾ ಇರುವಾಗ ಹೌದು ನನಗೆ ಮಗು ಬೇಕು, ನಮ್ಮ ವಂಶವೃದ್ಧಿ ಆಗಬೇಕು ಅಂದರೆ ಸಾಧಾರಣವಾಗಿ what we call a man and a female is fertile. Fertile ಅಂದರೆ ಮಗು ಮಾಡೋಕ್ಕೆ ಇವ್ರಿಗೆ ಯೋಗ್ಯತಾ ಇದೆ, ಮಗು ಮಾಡಬೇಕು ಅಂತ ಜೊತೆ ಸೇರ್ತಾ ಇದ್ದಾರೆ. ಆವಾಗ ಏನು ಅಡ್ಡ ಏನೋ ಲೈಕ್ ಕಾಂಟ್ರಾಸೆಪ್ಟಿವ್ಸ್ ನಾವೇನು ಯೂಸ್ ಮಾಡ್ತಾ ಇಲ್ಲ, ಪ್ರೊಟೆಕ್ಟಿವ್ the sexual protection ಅಂತ ಆ ಥರ ಏನು ಯೂಸ್ ಮಾಡ್ತಾ ಇಲ್ಲ, ಮಗು ಆಗತ್ತೆ. ಸಾಧಾರಣವಾಗಿ ಆರೋಗ್ಯವಾಗಿರುವವರಿಗೆ within 95% of the ದುಸನ್ ಅವರ ಪ್ರಯತ್ನ ಮಾಡ್ತಾ ಇರುವಾಗ ಏನು ಕಾಂಟ್ರಾಸೆಪ್ಟಿವ್ಸ್ ಇಲ್ಲದೆ ಮಗು ಆಗಬಾರ್ದು ಅಂತ ಏನೋ ಒಂದು ಪ್ರಯತ್ನ ಮಾಡದೆ ಸಾಧಾರಣ ಜೊತೆಯಲ್ಲಿ ಇತ್ತು ಅಂದರೆ ಒಂದು ವರ್ಷದ ಒಳಗೆ ಮಗು ಆಗೋಕ್ಕೆ ಚಾನ್ಸಸ್ ಇರುತ್ತೆ.